ಭಾರತ ತನ್ನ ಜಾಗತಿಕ ಪ್ರಭಾವವನ್ನು ಬೆಳೆಸುವ ಹಂಬಲದ ತಿರುವುಮುಖ ಹಂತದಲ್ಲಿ ನಿಂತಿದೆ. ಆದರೆ ಇತ್ತೀಚಿನ ಘಟನೆಗಳು ಈ ಆಶಯ ಮತ್ತು ವಾಸ್ತವದ ನಡುವೆ ಅಸಮಾಧಾನಕರ ಅಂತರವಿರುವುದನ್ನು ಬೆಳಕಿಗೆ ತಂದಿವೆ. ಗಲ್ವಾನ್ ಘಟನೆಯ ನಂತರ ಹಾಗೂ ಶಾಂಘೈ ಸಹಕಾರ ಸಂಘಟನೆ ಶಿಖರ ಸಭೆಯ ಪರಿಪ್ರೇಕ್ಷ್ಯದಲ್ಲಿ ಭಾರತದ ಹೊರಾಂಗಣ ನಿಲುವನ್ನು ವಿಶ್ಲೇಷಿಸಿದರೆ ತೀವ್ರ ಎಚ್ಚರಿಕೆ ನೀಡುವಂತಹ ಹಲವಾರು ವೈಫಲ್ಯಗಳು ಕಾಣಿಸುತ್ತವೆ. ವಿಶೇಷವಾಗಿ ಚೀನಾದ ನೇತೃತ್ವದಲ್ಲಿ ನಡೆದ ರಕ್ಷಣಾ ಮಂತ್ರಿಗಳ ಸಭೆಯಲ್ಲಿ ಪಾಕಿಸ್ತಾನ, ರಷ್ಯಾ ಮತ್ತು ಮಧ್ಯ ಏಷ್ಯಾದ ಹಲವು ದೇಶಗಳ ಹಾಜರಾತಿಯಿಂದಾಗಿ ಭಾರತಕ್ಕೆ ಬಹಳ ನಿರೀಕ್ಷಿತ ಪ್ರಭಾವ ತೋರಿಸಲು ಸಾಧ್ಯವಾಗಲಿಲ್ಲ. ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಗಲ್ವಾನ್ ಘಟನೆ ಮತ್ತು ಪಾಕಿಸ್ತಾನ ಪ್ರಾಯೋಜಿತ ಉಗ್ರವಾದದ ಕುರಿತು, ವಿಶೇಷವಾಗಿ ಹಿಂದೂಗಳ ಟಾರ್ಗೆಟ್ ಕೊಲೆಗಳ ಬಗ್ಗೆ ಸಂಯುಕ್ತ ಘೋಷಣೆಯಲ್ಲಿ ಉಲ್ಲೇಖಿಸಲು ಪ್ರಯತ್ನಿಸಿದರೂ ಇತರ ಸದಸ್ಯರ ಸಮರ್ಥನೆ ಇಲ್ಲದೆ ಅದು ವಿಫಲವಾಯಿತು. ಭಾರತ ಕೊನೆಗೂ ಅಂತಿಮ ಘೋಷಣೆಗೆ ಸಹಿ ಹಾಕದೆ ಬಿಟ್ಟದ್ದು ಬಹುಪಕ್ಷೀಯ ವೇದಿಕೆಯಲ್ಲಿ ಭಾರತದ ರಾಜತಾಂತ್ರಿಕ ಪ್ರಭಾವ ಎಷ್ಟು ಕಡಿಮೆಯಾಗಿದೆ ಎಂಬುದನ್ನು ಬಹಿರಂಗಪಡಿಸುತ್ತದೆ. ರಷ್ಯಾ ಸೇರಿದಂತೆ ಸಾಂಪ್ರದಾಯಿಕ ಸ್ನೇಹಪೂರ್ಣ ದೇಶಗಳು ಸಹ ಬೆಂಬಲ ನೀಡದಿದ್ದನ್ನು ನೋಡಿ ನಾವು ಗಂಭೀರವಾಗಿ ನಮ್ಮ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಮರುಪರಿಶೀಲಿಸಬೇಕು. ಚೀನಾ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿರುವುದು ಎಸ್‌ಸಿಒ ವೇದಿಕೆಯಲ್ಲಿ ಭಾರತಕ್ಕೆ ಯಾವ ಬೆಂಬಲವೂ ಸಿಗದಂತೆ ಮಾಡಿದೆ. ಇದು ಭಾರತಕ್ಕೆ ಎಚ್ಚರಿಕೆಯ ಗಂಟೆಯಾಗಿದೆ. ನಾವು ನಿರೀಕ್ಷಿಸುವ ವೇದಿಕೆಗಳಲ್ಲಿಯೂ ನಮ್ಮ ಧ್ವನಿ ನಿರ್ಲಕ್ಷಿತವಾಗುತ್ತಿದೆ. ರಷ್ಯಾ ಪ್ರವಾಸದಲ್ಲಿಯೂ ಭಾರತ ತೀವ್ರ ನಿರಾಸೆಗೆ ಒಳಗಾಯಿತು. ಗಲ್ವಾನ್ ಘಟನೆಗೆ ಉಗ್ರ ಕೃತ್ಯ ಎಂಬ ಮಾನ್ಯತೆ ಅಥವಾ ಪಾಕಿಸ್ತಾನವನ್ನು ಉಗ್ರ ರಾಜ್ಯ ಎಂದು ಘೋಷಿಸಲು ರಷ್ಯಾ ನವಿರಾಗಿ ನಿಂತಿತ್ತು. ಇದು ಆಶ್ಚರ್ಯಕರ, ಏಕೆಂದರೆ ರಷ್ಯಾ ಭಾರತದ ತೈಲ ಖರೀದಿ ಹಾಗೂ ಶಸ್ತ್ರಾಸ್ತ್ರ ವ್ಯವಹಾರಗಳಿಂದ ಆರ್ಥಿಕವಾಗಿ ನಂಬಿಕೆ ಇರುವಂತಹ ದೇಶ. ಇದರ ವಿರುದ್ಧವಾಗಿ ರಷ್ಯಾ ಅಮೆರಿಕದ ನಿರ್ಬಂಧಗಳಿಂದ ಪೀಡಿತವಾಗಿರುವಾಗಲೂ ಪಾಕಿಸ್ತಾನವನ್ನು ಯುಎನ್ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮನಿರ್ದೇಶನ ಮಾಡಿದ್ದು ಭಾರತದ ಪ್ರಭಾವದ ಕುಗ್ಗುವಿಕೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಅಮೆರಿಕ ಕೂಡ ಇತ್ತೀಚೆಗೆ ಪಾಕಿಸ್ತಾನದ ನಿಲುವಿನತ್ತ ತಿರುಗಿದೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಲಷ್ಕರ್ ಎ ತೊಯ್ಬಾ ಮತ್ತು ಜೈಷ್ ಎ ಮೊಹಮ್ಮದ್ ಮುಂತಾದ ಉಗ್ರ ಸಂಘಟನೆಗಳಿಗೆ ಬೆಂಬಲ ನೀಡುತ್ತಿರುವುದು ಸಾರ್ವಜನಿಕವಾಗಿ ಗೊತ್ತಿರುವಾಗಲೂ ಅಮೆರಿಕವು ಪಾಕಿಸ್ತಾನ ವಿರುದ್ಧ ಗಂಭೀರ ನಿಲುವು ತಾಳುವ ಬದಲು ಸ್ನೇಹಪೂರ್ಣತೆ ತೋರುತ್ತಿದೆ ಮತ್ತು ಪಾಕಿಸ್ತಾನ ಉಗ್ರತ್ವ ಕುರಿತು ಯಾವುದೇ ಉಲ್ಲೇಖವಿಲ್ಲದಿರುವುದು ಭಾರತದ ಅಂತಾರಾಷ್ಟ್ರೀಯ ಪ್ರಭಾವ ಹೇಗೆ ಕುಸಿಯುತ್ತಿದ್ದು ಎಂಬುದನ್ನು ತೋರಿಸುತ್ತಿದೆ. ಪ್ರಧಾನಿ ಮೋದಿ ನಡೆಸುತ್ತಿರುವ ಜಾಗತಿಕ ಯಾತ್ರೆಗಳು ಹಾಗೂ ಭವ್ಯ ರಾಜತಾಂತ್ರಿಕ ಭೇಟಿಗಳು ಭಾರತ ಬಯಸುವ ಭದ್ರತಾ ಅಜೆಂಡಾಗಳಲ್ಲಿ ಸ್ಪಷ್ಟ ಫಲಿತಾಂಶಗಳನ್ನು ತರುವಲ್ಲಿ ವಿಫಲವಾಗುತ್ತಿವೆ. ಪಾಕಿಸ್ತಾನದ ಸೇನೆಗೆ ಅಂತಾರಾಷ್ಟ್ರೀಯ ಪಾದಹಾರ ಅನುಭವವಾಗುತ್ತಿರುವಾಗ ಭಾರತದ ಭದ್ರತಾ ಚಿಂತನೆಗಳನ್ನು ಪ್ರಮುಖ ವೇದಿಕೆಗಳು ನಿರ್ಲಕ್ಷಿಸುತ್ತಿವೆ. ಈ ಎಲ್ಲವುಗಳಿಂದ ಹೊರಹೊಮ್ಮುವ ಸತ್ಯವೆಂದರೆ ಇದು ಕೇವಲ ಯಾವುದೇ ಒಂದು ಘಟನೆಯ ಸಮಸ್ಯೆ ಅಲ್ಲ.
ಇದು ಭಾರತೀಯ ವೈದೇಶಿಕ ನೀತಿಯ ಆಧಾರಶಿಲೆಗಳ ಮೇಲಿನ ಪ್ರಶ್ನೆಯಾಗಿದೆ. ವಿಶ್ವಗುರು ಎಂಬ ಘೋಷಣೆ ನೀಡುತ್ತಿರುವಾಗಲೂ ಭಾರತ ಭದ್ರತಾ ವಿಚಾರಗಳಲ್ಲಿ ಅತೀವವಾಗಿ ಒಂಟಿಯಾಗುತ್ತಿದೆ. ಚೀನಾದ ರಾಜತಾಂತ್ರಿಕ ದಬ್ಬಾಳಿಕೆಯಿಂದ ಅಮೆರಿಕ ಕೂಡ ಪಾಕಿಸ್ತಾನವನ್ನು ಪುನಃ ಮಾನ್ಯತೆ ನೀಡುತ್ತಿದೆ. ರಷ್ಯಾ, ಯುರೋಪಿನ ದೇಶಗಳು ಈ ಹೆಜ್ಜೆ ಹಿಂದೆ ಸಾಗುತ್ತಿವೆ. ಜಾಗತಿಕ ಮಾಧ್ಯಮಗಳಲ್ಲಿ ಭಾರತವನ್ನು ವಿರೋಧಿಸುವ ಪ್ರಚಲಿತ ರೂಪಗಳು ಈಗಲೂ ಬಲವಾಗಿ ಕಂಡುಬರುತ್ತಿವೆ. ಈ ದುರ್ಬಲತೆಗಳನ್ನು ಸರಿಪಡಿಸಲು ನಾವು ಪರ್ಯಾಯ ಜಾಗತಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳಲ್ಲಿ ಭಾರತವನ್ನು ಬಿಂಬಿಸಲು ಹೊಸ ತಂತ್ರಗಳನ್ನು ಬಳಸಬೇಕು. ಇವೆಲ್ಲವನ್ನು ಗಮನಿಸಿದಾಗ ಇದು ಭಾರತಕ್ಕೆ ಮಹತ್ತರ ಎಚ್ಚರಿಕೆಯ ಘಂಟೆಯಾಗಿದೆ. ರಫೇಲ್ ವ್ಯವಹಾರ ಹೊರತುಪಡಿಸಿ ಫ್ರಾನ್ಸ್ ಸಹ ಪಾಕಿಸ್ತಾನ ಉಗ್ರತ್ವದ ವಿಷಯದಲ್ಲಿ ಬೆಂಬಲ ನೀಡದಿರುವಾಗ ನಾವು ಸ್ಪಷ್ಟವಾಗಿ ವೈಫಲ್ಯವನ್ನು ಒಪ್ಪಿಕೊಳ್ಳಲೇಬೇಕು. ಎಷ್ಟು ಪ್ರವಾಸಗಳು, ಶಿಖರ ಸಭೆಗಳಲ್ಲಿ ಭಾಗವಹಿಸಲೇಬೇಕೆಂದರೂ ಸಹ ಭದ್ರತಾ ವಿಷಯಗಳಲ್ಲಿ ಒಂಬತ್ತು ರಾಷ್ಟ್ರಗಳು ಸಹ ನಮ್ಮ ಬೆಂಬಲಕ್ಕೆ ನಿಲ್ಲದೆ ಹೋದರೆ ಅದು ನಮ್ಮ ರಾಜತಾಂತ್ರಿಕ ವಿಧಾನಗಳ ವೈಫಲ್ಯವಾಗಿದೆ. ಭಾರತದ ಭದ್ರತಾ ಚಿಂತೆಗಳು ಜಾಗತಿಕ ಮಟ್ಟದಲ್ಲಿ ಏಕೆ ಪ್ರಭಾವ ಬೀರುವಂತಿಲ್ಲ ಎಂಬುದೇ ಈಗ ತೀವ್ರವಾಗಿ ಕೇಳಬೇಕಾದ ಪ್ರಶ್ನೆ. ಅಥವಾ ನಮ್ಮ ಭದ್ರತಾ ಚಿಂತೆಗಳನ್ನು ಸರಿಯಾಗಿ ಅರ್ಥಮಾಡಿಸಿಕೊಳ್ಳದ ದೌರ್ಬಲ್ಯವೇ ಕಾರಣವಾಗಿರಬಹುದೆಂದು ಈ ಎಲ್ಲಾ ವಿಚಾರಣೆಗಳು ಸೂಚಿಸುತ್ತವೆ. ಗಲ್ವಾನ್ ಘಟನೆಯಂತಹ ತೀವ್ರ ರಾಷ್ಟ್ರಭದ್ರತೆಯ ಸಮಸ್ಯೆಗಳನ್ನು ಅಂತಾರಾಷ್ಟ್ರೀಯವಾಗಿ ಓಲೈಸುವಲ್ಲಿ ಭಾರತ ವಿಫಲವಾದರೆ ಇದು ಮಾತ್ರವಲ್ಲದೆ ಭಾರತದ ಅಭಿವ್ಯಕ್ತಿಯನ್ನು ಜಾಗತಿಕ ವೇದಿಕೆಯಲ್ಲಿ ನಿರ್ಧಾರಾತ್ಮಕವಾಗಿ ಬಿಂಬಿಸುವ ಸಾಮರ್ಥ್ಯದ ಕೊರತೆಯಾಗಿದೆ.